ಸಚಿವರ ಮೇಲೆ ಎಫ್ I R ಹಾಕೋದಿಲ್ಲ.
ಇನ್ನೂರ ಇಪ್ಪತ್ತು ಕೋಟಿ ಆಯ್ತು ಇವ್ರ ಕಾಲದಲ್ಲಿ.
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಪ್ರಕರಣವನ್ನ
ಇವರು ಇವ್ರ
ಅದನ್ನು ನೀವು ಮತ್ತೆ
ಯಾರಿಗೂ ಬಿಡಲ್ಲ
ಸರ್ಕಾರದಲ್ಲಿ ಇನ್ನೂರ ಇಪ್ಪತ್ತು ಕೋಟಿ
ಓದುವಾಗ ಹೇಳಿ,
ಅಂತ ಹೇಳ್ತಾರೆ.
ಅನ್ಯಾಯ ಐತೆ.
ಅದನ್ನು ಮತ್ತೆ
ಸಚಿವ ಎರಡು
ದುಡ್ಡು ಹೊಡೆದಾರೆ.
ಮಾತಾಡೋಕೆ ಹೇಳಿ,
ಅಂತ ಡೆತ್ ನೋಟ್ ಅಲ್ಲಿ ಇದೆ.
ಅದನ್ನು ನೀವು ಮತ್ತೆ ಮಾತ್ ಮಾತ್ ಮತ್ತೆ
ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ
ಹಾ.
ಮಾತಾಡೋಕೆ ಹೇಳಿ ಅದನ್ನು.
ಸರ್ಕಾರ ಈ ಪ್ರಕರಣನ ಮುಚ್ಚಾಕ್ತಾ ಇದೆ ಅಂತ ಅರ್ಥ.
ಏ, ನಾವ್ ಯಾಕೆ ಮುಚ್ಚಾಕ?
ಮತ್ತೆ ಯಾಕೆ ಎಫ್ I R ಹಾಕ್ಲಿಲ್ಲ ನೀವು?
ಈ ಕಂಪ್ಲೇಂಟ್ F I R ಮಾಡಿ
ಎಫ್ I R death note ಅಲ್ಲಿ ಇದೆ ಹಾಗಾದ್ರೆ.
ಯಾಕೆ?
You are not going to suppress the fact.
ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದೀರಿ, ನಿಮ್ಮ
ಅವ್ರು ಹೇಳಿದ್ದಾರೆ,
ಈಗ ಯಾರದನ್ನು ಮುಚ್ಚಾಕ್ಲಿಕ್ಕೆ ಹೋಗ್ಲಿಲ್ಲ.
ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದೀರಿ ಪ್ರಕರಣನ.
ನಿಮ್ಮ ಅಶೋಕ ಎಲ್ಲ ಓದಿದ್ದಾರೆ, ನಾನು ಓದ್ತಾ ಇದ್ದೀನಿ, ನಾನು ಓದ್ತಾ ಇದ್ದೀನಿ,
ಎಫ್ I R ಇದೆಯಲ್ಲ, ಹೆಸರಿದೆಯಲ್ಲ ಅದರಲ್ಲಿ, ಮತ್ತೆ ಹಾಕಿದೆ ಯಾಕೆ ಎಫ್ I R?
ಮತ್ತೇನಾಗಿದೆ? ಮೈಕ್ ಏನಾಗಿದೆ ಅಲ್ಲಿ?
F I R
ಏನಾಗಿದೆ ಅವರಿಗೆಲ್ಲ?
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಸರ್, ಡೆತ್ ನೋಟ್ ಅಲ್ಲಿ
ಈಗ
ನಾನು ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇರೋದನ್ನ ಬಿಡಲ್ಲ ಅಂದ್ರೆ ಏನರ್ಥ?
ಇಲ್ಲ
ನಾನು ಈಗ ಈ ತರ ಎದ್ದಿದ್ಕಂದ್ರೆ ಹೆಂಗೆ?
ಅಧ್ಯಕ್ಷ, ಡೆತ್
ಅಲ್ಲ, ಈ ತರ ನೀವು ಎದ್ದು ನಿಂತ್ರೆ ಆಗುದಿಲ್ಲ.
ಡೆತ್ ನೋಟಿನಲ್ಲಿ ಹೆಸರು ಬರ್ದಿದ್ದಾರೆ
ಈಗ ಡೆತ್ ಅದು ಓದ್ತಾ ಇದ್ದಾರಲ್ಲ, ಮತ್ತೆ ನಿಮ್ಗೆ ಬೇಕಾಗಿ ಉತ್ತರ ಕೊಡ್ಲಿಕ್ಕೆ ಆಗ್ತದ?
ಅಧ್ಯಕ್ಷರನ್ನ ನೀವು ರಕ್ಷಣೆ ಮಾಡ್ತಾ ಇದ್ದೀರಿ.
ಸರ್. ಅಧ್ಯಕ್ಷ, Death note ಅಲ್ಲಿ ಸಚಿವರು ಅಂತ ಇದೆ.
Conversation, phone conversation.
ಈಗ ಓದ್ಲಿಕ್ಕೆ ತಾವು ಅವಕಾಶ ಮಾಡಿಕೊಡಿ. ಈಗ ಈಗ ಅದು ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ನೀವು ಬೊಬ್ಬೆ ಆಗ್ತೀರಿ? ಏನಾಗಿದೆ ನಿಮ್ಗೆಲ್ಲ?
ಓದಿದ್ರೆ
ಅಲ್ಲಿ ಕೂತ್ಕೊಳ್ಳಿ, ನೀವು ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಸಿ ಸಿ ನಡಿ ನಡಿ ನಡಿ. ಹೋಗೋಣ, ಈಗ ರೈಟ್ ಟೈಮ್ ಇದೆ.
ಉತ್ತರ ಬೇಕಾಗಿಲ್ಲ,
ಹೋಗೋಣ ಹೋಗೋಣ ಸುರೇಶ್ ಕುಮಾರ್, ಹೋಗೋಣ ಹೋಗೋಣ ಹೋಗೋಣ. ಸುಳ್ಳು ಹೇಳ್ತೀರಂತ ಇಡೀ ಪ್ರಕರಣ ಬೈಕಡಲ್ಲ.
ಉತ್ತರಕ್ಕೆ ಅಂಜಿದ್ದಾರೆ,
ಧರಣಿ ಧರಣಿ, ಒಳಗೆ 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 ನಡಿಯಪ್ಪ, ಏ ನಡೀರಪ್ಪ, ಜೋರಾಗಿ ಕೂದಿಲ್ಲ.
ಉತ್ತರಕ್ಕೆ ಅಂಜಿದ್ದಾರೆ.
ಅಲ್ಲಿ ಅಲ್ಲಿ ಬಾತ ತೆಗಿಬೇಕಲ್ಲ ಸರ್. ಅಧ್ಯಕ್ಷ, ಇಡೀ ಪ್ರಕರಣನ
ಈಗ ಯಾವ ತನಿಖೆ ಸಂಬಂಧಪಟ್ಟಾಗೆ
ಬೇಕೋ ಅದು ಮುಚ್ಚೋದು.
ನೋಡಿ, ಇದಲ್ರಿ
ನೋಡಿ, ಈಗ
ಕರೆಕ್ಟ್ ಆಗಿ ಓದಿಲ್ಲ ಇವರು.
ಅವನ್ ಬರ್ದಿರೋದು, ಹ್ಯಾಂಡ್ ರೈಟಿಂಗ್ ನಲ್ಲಿ ಇರೋದು
ಅದ ಫುಲ್ ಅಲ್ಲ, ಡೆತ್ ನೋಟ್ ಅನ್ನು ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗ್ತದ?
ಸುಳ್ಳು
ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಸುಳ್ಳು ಸುಳ್ಳು ಓದ್ಕೊಂಡು
ಅಲ್ಲ, ಡೆತ್ ನೋಟ್ ಅನ್ನು ಯಾರಿಗೂ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್. ಅಧ್ಯಕ್ಷ, ಡೆತ್ ನೋಟ್ ನಲ್ಲಿ ಹೆಸರು ಬರ್ದಿದ್ದಾರೆ, ಇವ್ರು ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ ನಿಮಗೆ?
ಈಗ ನೋಡಿ.
ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ?
ಎಫ್ I R ಅಲ್ಲಿ ಬರೆಯೋದೇ ಇಲ್ಲ ಮಂತ್ರಿ ಹೆಸರು.
ಈಗ ಡೆತ್ ನೋಟ್
ಮಂತ್ರಿ ಅಂತ ಇದ್ದಾರೆ, ಮೂವತ್ನಾಲ್ಕು ಜನ ಇದ್ದಾರೆ.
ನೋಡಿ, ಅದನ್ನು ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರನ್ನ ಒಬ್ಬರ ಹೆಸರು ಬರೀರಿ, ಯಾರ್ದನ ಬರೀರಿ ಮಂತ್ರಿ ಹೆಸರು? ಆ ಮೂವತ್ನಾಲ್ಕು ಜನ ಇದ್ದಾರೆ ಮಂತ್ರಿ, ಮುಖ್ಯಮಂತ್ರಿ ಬಿಟ್ಬಿಟ್ಟು.
ಈಗ ಏ ಏ ಹರೀಶ್ ಪೂಂಜಾ ಅವರೇ, ಆ ಪ್ಲೇ ಕಾರ್ಡ್ ನೋಡಿ.
ಏ ಇಟ್ಕೊಡಪ್ಪ ಕಾಪಿ.
ನಾನೆಲ್ಲ ಪ್ಲೇ ಕಾರ್ಡ್ ಅನ್ನು ಯೂಸ್ ಮಾಡಬೇಡಿ, ಪ್ಲೇ ಕಾರ್ಡ್ ಅನ್ನು ನಾನು ಯೂಸ್ ಮಾಡಬೇಡಿ ನಾನು ಹೇಳ್ತಾ ಇದ್ದೇನೆ.
ಲೂಟಿ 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 ಲೂಟಿ
ಮತ್ತೆ
siddaramaiah ಎಲ್ಲ ಪ್ಲಾನಿಂಗ್ ಮಾಡೇ ಬಂದಿಲ್ಲ.
ಕಾಂಗ್ರೆಸ್ ಲೂಟಿ.
ಈಗ ಸದನವನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.